ಅಪ್ಪನ ಋಣ ಮುಟ್ಟಸ್ತಾರತ್ವಾ ಮತ್ ನಿನ್ನ ಋಣ ಮುಟ್ಟಿಸ್ಬೇಕತ್ತನು ನಿನ್ನ ಋಣದಾಗ ನಾ ಇರವಾ ಅಂದ ಅವಾಗ ಹೇಳುತ್ತಾಳ ತಾಯೇ ಲಕ್ಷ್ಮಣ ಹ್ಮ್ ಕೋಟಿ ದೇವಾನ ದೇವತೆಯರಿಗೆಲ್ಲ ನನ್ನ ಕೈಲಿ ನನ್ನ ಋಣ ತೀರಿಸೋದಾಗಿಲ್ಲ ಯಾವ ಹೀಗಿಲ್ಲ ಯಾ ಬ್ಯಾಡು ನಿನ್ನ ಕೈಲಿ ಆಗಂಗಿಲ್ಲ ಅಂದ್ರು ನಮ್ಮ ಕಣದಾಳ ಲಕ್ಷ್ಮಣ ಒಟ್ಟ ಕೇಳಿಲ್ಲ ಹಠ ಹಿಡ್ಕೊಂಡು ಕೂತಿದ್ದ ಅದೇ ಕಾದಿತ್ ನಾ ಋಣ ತೀರ್ಸ ಅವನ ನಿನ್ನ ಋಣದಾಗ ನಾ ಇರಾಮಲ್ಲ ಅಂದಾಗ ಅವಾಗ ಒಂದ್ ದಗದಾತಿ ಪಾಲಿ ಏನಾಯ್ತು ಅವಾಗ ಹೇಳ್ತಾಳ ತಾಯಿ ನನ್ನ ಋಣ ನಿನಗ ತೀರ್ಸ್ಬೇಕನ್ನುವಂಗ ಆಸೆ ಆಗಿತ್ತು ಅಂದ್ರ ನನಗ ಒಂದ್ ಇಚ್ಛೆ ಆಗ್ಯದ ಏನಂತ ಹೇಳಿ ನಿನಗ ಜನ್ಮ ಕೊಟ್ಟ ಮೇಲೆ ಮುಪ್ಪನ ವಯಸ್ಸಕ್ಕೆ ಬಂದ ನನಗ ಕಾಶಿಗೆ ಹೋಗಿ ಇಚ್ಛೆ ಬರುವಂಗ್ ಕಾಶಿಗೆ ಹೋಗಿ ತಗೊಂಡ್ಬಾ ನಾನೊಂದ್ ಜಾರ ಹೋದ ತಗೊಂಡ್ ಬಂದೆ ಅಂದ್ರೆ ನಿನ್ನ ಋಣ ಮುಟ್ಟಿಪ್ಪ ನಿನಗೆ ಏನ್ ಜನ್ಮ ಕೊಟ್ಟಿಲ್ಲ ನನ್ನ ಋಣದ ನೀ ಕಡೆ ಕಾದಿ ಅವಾಗ ಅವಾಗ ನೀವ್ ಮಗ ಇದೇನ ದೊಡದಾಗದಿವಾ ನಾಳೆ ನಾಳಿಂದ ನಾಳೆ ಹೊತ್ತಕೊಂಡ ಹೋಯ್ತ ಕಾಶಿಗೆ ಅಂದ ಜನ್ಮ ಕೊಟ್ಟಿರುವಂತ ತಾಯಿನ ಹೆಗಲಿ ಮ್ಯಾಗ ಹೊತ್ತ ಕಾಶಿಗೆ ತಗೊಂಡ ನಡದ ಕಾಶಿಗೆ ತಗೊಂಡ್ ಹೋಗ್ಬೇಕಾದ್ರೆ ಕಿಲೋಮೀಟರ್ ವಾಜ್ ವಾಜ್ಯಾಗೆಲ್ಲಾ ಕತ್ತಲ್ರಿ ಜನ್ಮ ಕೊಟ್ಟಿರೋ ಅವ್ವ ಎಲ್ಲಿ ವಾಜತಾಳ ಯಾಕಂದ್ರ ಒಂದೊಂದು ಟೈಮ್ ನೋಡಿ ಒಂದೊಂದು ಪದ ಎಲ್ಲಿ ಐತಿ ನಂದೀಗ ಈ ಆಕಾಶದಿ ಹಚ್ಚಿ ಕಡೆ ಇಟ್ಟ ನನ್ನ ಪಾದ ಹೋದ ನಿನ್ನಲ್ಲಿ ಕುಬಿತ್ ಅಂದ್ರೆ ಅದ್ರ ಅಚ್ಚಿ ಕಡೆ ನೀ ಕಡೆ ನಾ ಇವತ್ತು ಒಂದ ಗ್ಯಾರಂಟಿ ಕೊಟ್ಟ ಲಕ್ಷ್ಮಣ ಯಾವ ನಮ್ಮ ಹಿರೇ ನಂದಿ ಊರಾಗ ಕೂಡಿದಂತ ಸಬದಾಗಿ ಇವತ್ತು ಅಪ್ಪನ ಬೆಳಸಲಾಕ ನೀ ಬಂದಿ ಅವನ ಬೆಳೆಸಲಾಕ ನಾ ಬಂದನಿ ಬಂದಿ ಗ್ಯಾರಂಟಿ ಕೊಟ್ಟ ನನ್ನ ಮಾತ ಹೊತ್ತ ಹೊಂದಕ್ಕ ಅಪ್ಪನ ಮಾತ್ರ ಬೆಳೆ ಕೂಡ ಹಂಗಿಲ್ಲ ಇಟ್ಟು ಮಾತ್ರ ನನ್ನ ಮಸೀಬನಾಳ ವಿದ್ಯಾನ ಗ್ಯಾರಂಟಿ ಹಿರಿನಂದಿ ನಂದಿ ಊರಾಗ ನಿಮ್ ಗಂಡ ಹಾಡವ್ರಿ ಬೇಕಾದಂಗ ಬಾ ನಾವ್ ಅಪ್ಪ ದೊಡ್ಡವ ನಾ ಏನು ಕೇಳಿ ನಿನಗ ನಾವೊಂದು ಕೇಳೋದ್ ಬೇರೆ ನೀವೊಂದು ಹೇಳೋದ ಬೇರೆ ಆ ಪರಮಾತ್ಮ ಎಂಬತ್ ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯನತ್ರಿ ಎಲ್ಲದಕ್ಕೂ ಅನ್ನ ಅವನ ಹಾಕ್ತಾನತ್ತ ಅಂಡ ಜೈ ಇಪ್ಪತ್ತೊಂದು ಲಕ್ಷ ಪಿಂಡ ಜೈ ಇಪ್ಪತ್ತೊಂದು ಲಕ್ಷ ಜಲ ಜೈ ಇಪ್ಪತ್ತೊಂದು ಲಕ್ಷ ಉದ್ ಬೀಜ ಇಪ್ಪತ್ತೊಂದು ಲಕ್ಷ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಎಲ್ಲಾ ಅನ್ನ ಹಾಕ್ಯಾನ ಪರಮಾತ್ಮ ದೊಡ್ಡವ ಅಂತ ಹೇಳ್ತಾನ ಪರಮಾತ್ಮ ಎಂಬತ್ ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕಿದ ಹಾಕ್ಯಾನ ಹಾಕಿ ತಿರುಗಿ ತಿರುಗಿ ತಿರುಗುತ್ತಿದ್ದ ಕೈಯಾಗ ಒಂದು ಕಪಾಲಿ ಹಿಡ್ಕೊಂಡ ಜಗ ಸುತ್ತುವರದ ಮೂರು ಲೋಕದಾಗ ಭಿಕ್ಷಾಂದಿ ಹೇತ್ತೇಳಿ ದೇವ ಲೋಕದಾಗ ಮೂರು ಲೋಕ ಜಗ ಸುತ್ತುವರದ ಬಿಕ್ಕಿ ಬೇಡ್ಲತ್ತಿದ್ದ ಅಲ್ಲಿ ಒಂದ್ ದಗದಾತ್ರಿ ಎಲ್ಲಾ ಕಡೆ ತಿರುಗಿದ ತಿರುಗಿದ ಸೂರ್ಯ ಇದ್ದ ಇಂದ್ರ ಇದ್ದ ಚಂದ್ರ ಇದ್ದ ವರುಣ ಇದ್ದ ಗರುಡ ಇದ್ದ ಎಂತಿಂತ ಗಂಡ ದೇವ್ರಿ ಎಲ್ಲಾ ಇದಡುತ್ತ ಹೋದ ನಿನ್ನ ಪರಮಾತ್ಮ ಯಾರು ಒಂದತ್ತು ಅನ್ನ ನೀಡಿದ್ರು ಸಹಿತ ಹೊಟ್ಟಿ ತುಂಬುವಂಗ ಯಾವ್ ನೀಡಲಿಲ್ಲ ಪರಮಾತ್ಮನ ಹೊಟ್ಟಿ ತುಂಬುವಂಗ ಅನ್ನ ಯಾವ ನೀಡಲಿಲ್ಲ ತಿರ್ಗಾಡುತ್ತ ನಿನ್ನ ಪರಮಾತ್ಮ ಬಂದ ಎಲ್ಲಿ ಅನ್ನಪೂರ್ಣೇಶ್ವರಿ ಮನೆಗೆ ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಮನೆಗೆ ಬಂದ ಕೇಳ್ತಾನ ಭಿಕ್ಷಾಂತಿ ಏತಿ ಹೊರಗ ಅಂಗಳದಾಗ ನಿಂತ ಒದರ್ತಾನು ತಾಯಿ ಅನ್ನಪೂರ್ಣ ಡೇಬ್ಯಾಗಿನ ಹಿಟ್ಟು ತಗೊಂಡು ಬಂದ್ರ ಇದ್ರ ಜೋಳಿಗೆ ನೀಡಲಕ್ಕ ಅವಾಗ ಹೇಳ್ತಾ ನನ್ನ ಪೂರ್ಣ ಎಲ್ಲಾ ಕಡೆ ತಿರುಗಿ ಬಂದನಿ ಕರೆ ನನ್ನ ಹೊಟ್ಟೆ ತುಂಬಿಸು ತಾಕತ್ತು ಯಾವನ ಕೈಯಾಗ ಆಗಿಲ್ಲ ನೀ ಹಳಿಸಿದ ನುತ್ತ ನೀಡು ನನ್ನ ಹೊಟ್ಟಿ ತುಂಬು ತನಕ ನನಗ ನೀಡ್ತ ಮಾತ್ರ ಹೋಗ್ತನಂದ ಅವಾಗ ಯಾವಾಗ ನನ್ನ ತಾಯಿ ಅನ್ನ ಪೂರ್ಣೇಶ್ವರಿ ತನ್ನ ಇಚ್ಛಾ ಭಕ್ತಿದಿಂದ ಇವ್ರ ಅಪ್ಪ ಹೊಟ್ಟೆ ತುಂಬ ನೀಡಿ ನೋಡು ತುತ್ತ ಅನ್ನ ನೀಡಂಟ್ಲೇ ಹೊಟ್ಟೆ ತುಂಬ ಉಂಡ ಜಟ್ಟ ಜಾಡಿಸಿ ನಿನ್ನ ಪರಮಾತ್ಮ ತಾನ ಯವ ಎಲ್ಲಾ ಕಡೆ ತಿರುಗಿ ಬಂದಿದ್ನ ಪೂರ್ಣ ಯಾವಾಗು ನನ್ನ ಹೊಟ್ಟಿ ತುಂಬಸು ತಾಕತ್ತಾಗಿದ್ದಿಲ್ಲಾ ತುತ್ತ ಅನ್ನ ನೀಡಿ ನನ್ನ ಹೊಟ್ಟಿ ನೀ ತುಂಬಿಸಿ ಅಂದ್ರೆ ಜಗತ್ತಿನೊಳಗ ಮೇರಿ ನೀ ಅಂತೇಳಿ ಮಾತು ಕೊಟ್ಟ ಹೊರಗ ಬಂದ ಎಂಬತ್ ನಾಲ್ಕು ಲಕ್ಷ ಹಾಕಿ ನೀರಿ ನೀ ಹಸದ ಕುತ್ತಾಗ ಅನ್ನ ಹಾಕಿದ್ರ ನಾವ್ ಇದ್ರೊಳಗೆ ಯಾರ ದೊಡ್ಡವ್ರ ನಿಂದ ಬರೀ ಬಿಕ್ಕಿ ಬೇಡು ಚಟ್ಟ ಐತಿ ದಾನ ಮಾಡೋ ಧರ್ಮ ನಾಂದೈತಿ ಈಗ ನೋಡ್ರಿ ಅಂಗಳಾಗ ಭಿಕ್ಷುಕ ಬರ್ತಾನ ಒಬ್ಬ ಹೆಂಗ ಭಿಕ್ಷಾ ಅಂದೇ ತಟ್ಟಂದಿಲ್ ಯಟ್ಟು ನೀಡ್ರಿ ಯವ ನೀಡ್ರಿ ನೀಡಿರಿ ಯವ್ ಅತನ ಕರಿ ಯಪ್ಪ ಅನಂಗಿಲ್ಲ ಅವ್ ಬಂದೂ ಇರಂಗಿಲ್ಲ ಬರೀ ಕಬ್ಬಿನ ಪಡ್ದಾಗ ಇರ್ತತಿ ಅವ್ವ ಅನ್ತ ಇರ್ತತಿ ಒಳಗ ಮನೆಯಾಗ ಮನಿ ಕಾರವಾರ ಎಲ್ಲ ಅವ್ವ ಅಂದರ್ಲೆ ಅದಕ್ಕ ನೀಡ ಹಂಗ ಜಗತ್ತಿನೊಳಗ ತಾಯಿ ಅಂದ್ರ ದೊಡ್ಡದ್ ಬಹಳದು ಲಕ್ಷ್ಮಣ ನಿನಗೊಂದು ಭ್ರಮೆ ಹಿಡದ ಇವನಂತ ಒಬ್ಬ ಮಗ ಗಂಟು ಬಿದ್ದ ತಾಯಿಗಿ ಅಪ್ಪನ ಋಣ ಅಥವಾ ಮತ್ ನಿನ್ನ ಋಣ ಮುಟ್ಟಿಸ್ಬೇಕತ್ತನು ನಿನ್ನ ಋಣದಾಗ ನಾ ಇರಾಮ ಅಂದಿವಾ ಅವಾಗ ಹೇಳ್ತಾಳ ತಾಯೇ ಲಕ್ಷ್ಮಣ ಹ್ಮ್ ಕೋಟಿ ದೇವಾನ ದೇವತೆಯರಿಗೆಲ್ಲ ನನ್ನ ಕೈಲಿ ನನ್ನ ಋಣ ತೀರಿಸೋದಾಗಿಲ್ಲ ಯಾವ ಹೀಗಿಲ್ಲ ಯಾ ಬ್ಯಾಡು ನಿನ್ನ ಕೈಲಿ ಆಗಂಗಿಲ್ಲ ಅಂದ್ರು ನಮ್ಮ ಕಣದಾಳ ಲಕ್ಷ್ಮಣ ಒಟ್ಟ ಕೇಳಿಲ್ಲ ಹಠ ಹಿಡ್ಕೊಂಡು ಕೂತಿದ್ದ ಅದೇ ಕಾದಿತ್ತ ನಾ ಋಣ ತೀರ್ಸ ಅವ್ನ ನಿನ್ನ ಋಣದಾಗ ನಾ ಇರಾಮಲ್ಲ ಅಂದಾಗ ಅವಾಗ ಒಂದ್ ದಗದಾತಿ ಪಾಲಿ ಏನಾಯ್ತು ಅವಾಗ ಹೇಳ್ತಾಳ ತಾಯಿ ನನ್ನ ಋಣ ನಿನಗ ಅನ್ನುವಂಗ ಆಸೆ ಆಗಿತ್ತಂದ್ರ ನನಗ ಒಂದ್ ಇಚ್ಛೆ ಆಗ್ಯದ ಏನಂತ ಹೇಳಿ ನಿನಗ ಜನ್ಮ ಕೊಟ್ಟ ಮೇಲೆ ಮುಪ್ಪನ ವಯಸ್ಸಕ್ ಬಂದ ನನಗ ಕಾಶಿಗೆ ಹೋಗಿ ಇಚ್ಛೆ ಆಗ್ಯದ ನಾನು ಕಾಶಿಗೆ ಹೋಗಿ ಬಾ ನಾನೊಂದ್ ಜಾರ ಕಾಶಿಗೆ ಹೋದ ತಗೊಂಡ ಬಂದೆ ಅಂದ್ರೆ ನಿನ್ನ ಋಣ ನಿನಗೆ ನಿನ್ಗೆ ಜನ್ಮ ಕೊಟ್ಟಿಲ್ಲ ನನ್ನ ಋಣದಂದ್ ನೀ ಕಡೆ ಹಾಕಾದಿ ಅವಾಗ ಅವಾಗ ನೀವು ಮಗ ಇದೇನು ದೊಡ್ಡದಾಗದಿವ ನಾಳೆ ನಾಳಿಂದ ನಾಳೆ ಹೊತ್ಕೊಂಡ ಹೋಯ್ತ ನೀನ್ ಕಾಶಿ ಅಂದ ಜನ್ಮ ಕೊಟ್ಟಿರುವಂತ ತಾಯಿನ ಹೆಗಲಿ ಮ್ಯಾಗ ಹೊತ್ತ ಕಾಶಿಗೆ ತಗೊಂಡ್ ನಡದ ಕಾಶಿಗೆ ತಗೊಂಡ್ ಹೋಗಬೇಕಾದ್ರ ಕಿಲೋಮೀಟರ್ ಕಮ್ಮಿ ಕತ್ತಲ್ರಿ ಜನ್ಮ ಕೊಟ್ಟಿರೋ ಅವ್ರು ಆಗ್ತಾಳ ಅಲ್ಲಿ ಇಳಸುದು ಮತ್ ಎಲ್ಲಿ ಅಲ್ಲಿ ಹೊರದು ಮಾಡ್ಲಾಕತ್ತ ಹಿಂಗ ಕಿಂಗ್ ಮಾಡ್ಕೋತ ಹೋಗಿ ಕಾಶಿಗೆ ಹೋದ ಹೊಳ್ಳಿ ತಗೊಂಡ ಬಂದ ಮನೆಯಾಗ ಬಂದ ಇವ. ಕಾಶಿಗೆ ಹೋದ ತೊಗೊಂಡ್ ಬಂದ್ರ ಋಣ ಮೂಟತ ತಿಂದಿದ್ದಿ ನಿನ್ನ ರಿಣದಾಗ ನಾ ಉಳಿದಿಲ್ಲ ಅಂದಿವ್ ಮಗಣದ ಅವಾಗ ಹೇಳ್ತಾಳ ತಾಯಿ ಹಲೋ ತಮ್ಮ ಬರೀ ಕೇವಲ ಒಂದ್ ಕಾಶಿಗಿ ಕಾಶಿಗೆ ಹೋಗಿ ಬರ್ಬೇಕಾದ್ರೆ ಕಿಲೋಮೀಟ್ರ್ ಒಮ್ಮೊಮ್ಮೆ ನಾವು ವಾಜ್ಜಾಗಂಟ್ಲೆ ನನ್ನ ನೀ ಇಳಿಸಿದಿ ಇಳಿಸಿದಿ ಆದ್ರೆ ನಾ ಹಂಗ ಮಾಡಿಲ್ಲ ಮಗನ ಹೆಂಗೆ ಮಾಡ್ಯಾಳು ಏನು ನನ್ನ ಗರ್ಭದೊಳಗ ಒಮ್ಮೆ ನೀನು ಹೊತ್ತನಿಲ್ಲ ಒಂಬತ್ತು ತಿಂಗಳು ಒಂಬತ್ತು ದಿವ್ಸ ನಾ ಭೂಮಿ ತಲೆ ಮ್ಯಾಗೆ ಇಳಿಸ್ಯಾನಿ ಅದನ್ನ ಚಪ್ಪ ಮಾಡ್ಯಾಳಕ್ಕೆ ಇಕ್ಕ ತಿಂಗಳಿಂದ ಇಳಿಸಬೇಕಾಗಿತ್ತು ಇವನು ಇವ್ ಬರ್ತಿದ್ದ ಇಲ್ಲಿ ಹಾಡ್ಲಾಕ ಆ ಇವ್ ಅಪ್ಪನ ಮಗ ಬರ್ತಿದ್ದ ಎಲ್ಲಿ ಅಪ್ಪನ ಮಗ ಬರ್ತಿದ್ದೇನ ಹೊನನ ಕೊತ ಅಲ್ಲ ನೀ ಎಲ್ರ ಕಿಲೋಮೀಟರ್ಕ್ ಒಮ್ಮೆ ಇಳಿಸಿದಂಗಿ ನಿನ್ನ ತಿಂಗ್ಳಿಗೊಮ್ಮಿ ಇಳಿಸಿದ್ರ ತಿಳ್ಕೋನಿ ನಿನ್ನ ಗೋರಿ ಮ್ಯಾಗ ಕರಿಕಿ ಬೆಳತಿ ತಿನಕ ಸಣ್ಣಾಗಿ ನೀ ಬರ್ತಿದ್ದಿಲ್ಲ ಜಗತ್ತಿನಾಗ ಹಾಡ್ಲಾಕಿಲಿ ಹಾಂಗ ಎಲ್ಲಾರ ಋಣ ಮುಟ್ಟಿಸ್ಬೋದ ಕರೆ ತಾಯಿ ಋಣ ಮುಟ್ಟಿಸ್ಲಾಕ ಜಗತ್ತಿನೊಳಗ ಹರಿಹರ ಬ್ರಹ್ಮರ ಕೈಲಿ ಆಗಿಲ್ಲ ಎಲ್ಲಾ ದೇವ್ರಿಗೆ ಭೇದ ಹೋಗ್ಯಾನೇ ಹೋಗ್ಯಾನೇ ಹಾ ಹಾ ಇರ್ಲಿ ಇರ್ಲಿ ಬಾಳೆದಿಪ ಅದಕ್ಕ ನೋಡೋಣ ಸಣ್ಣಂಗ್ ಯಾಕೆ ಮನಸ್ಸ ಮಾಡ್ಯಾಳು ನಕುಲ ಸಹದೇವ ಭೀಮಾ ಧರ್ಮ ಅರ್ಜುನ ಐದು ಮಂದಿ ಗಾಂಡ್ರಿರ್ಲಕ್ಕಾಗಿ ಕರ್ಣನ್ ಮೇಲೆ ಮನಸ್ ಮನಸ್ಸು ಮಾಡಿದಳಕ ಕೇಳ್ತಾನವ ಎಲ್ಲಾ ತರ ಬಂದಾನ ಏ ಕರ್ಣನ ಮೇಲೆ ಮನಸ್ ಮಾಡ್ಯಾಳತ್ ನಿನಗೆ ಯಾವ ಹೇಳಿದ್ ಮೊದಲ ಅವನು ತಗೊಂಡ್ ಬಣ ಮುಂದ ಏನಂತ ಹೇಳಿ ಮಂದಿ ಗಾಂಡ್ರಾಗ ಐದ ಮಂದಿ ಗಾಂಡ್ರಾಗಬೇಕಂತ ಹೇಳಿ ತಳದಾಗನ ಯಾವ ಗಾಯತ್ರಿ ಆಕಳ ಶ್ರಾಪ್ ಆಗೈತೆ ಕೀಗೆ ಹೆಂಗ ಪಾರ್ವತಿ ಅವತಾರ ಇತ್ತಿಕ ಪ್ರಥಮದೊಳಗ ಪ್ರೊಳ ಪ್ರಥಮದೊಳಗ ಪಾರ್ವತಿ ಅವತಾರಿತ್ತು ಪಾರ್ವತಿ ದೇವಲೋಕದಾಗ ಒಂದ ಅರಮನೆ ಒಳಗಿದ್ದಾಗ ಅಲ್ಲಿ ಒಂದು ದಗದಾಗ್ಯದಪ್ಪ ಏನಾತು ಯಾವ ಪಾರ್ವತಿ ಕುತ್ತಿದ್ದಳು ತನ್ನ ಕಿಡಕಿ ಒಳಗಿಂದ ಹನಿ ಕಾಕಿ ನೋಡ್ತಿದ್ಳು ಒಂದ್ ಆಕಳು ನಡೆದಿತ್ತು ಆಕಳ ಹಿಂಬಾಲ ಐದು ಹೋರಿ ಬೆನ್ನ ಹತ್ತಿ ನಡೆದಿದ್ದು ಐದು ಹೋರಿ ಬೆನ್ ಹತ್ತಿದ್ವು ಆ ಒಂದ್ ಆಕಳಿಗೆ ಒಂದ್ ಆಕಳಿಗೆ ಐದ್ ಹೋರಿ ಬೆನ್ನ ಹತ್ತಿದ್ ಕಿಡಕಿಯಾಗಿಂದ ನೋಡಿ ನಕ್ಳಿಕಿ ಪಾರ್ವತಿ ಬರೇ ಒಂದ್ ಐತಿ ಐದ್ ಹೋರಿ ಬೆನ್ನು ಹತ್ತಿವ ಇದ್ ಬಿಟ್ಲಿಕ್ಕೆ ಆಕಳದ ಜಲಮೇ ಅದು ಗಾಯತ್ರಿ ಅನ್ನುವಂತ ಆಕಳ ಹೊಳ್ಳಿ ಮಾರಿ ಮಾಡಿ ಪಾರ್ವತಿ ನಾನು ಮೂಕ ಜನವರದ ಎಷ್ಟ ಮಾಡಿದ್ರು ನನಗ ಬೆದಿ ಬಂದ ಓಡಾಗ ಐದು ಆ ಹೋರಿ ಬೆನ್ನ ಹತ್ತಿವತ್ಹೇಳಿ ನನಗ ಅಂದ್ರೆ ಇಲ್ಲಿ ಪಾರ್ವತಿ ಅವತಾರ ಐತಿ ಐತಿ ದ್ವಾಪಾರ ಯುಗದಾಗ ಹೋಗಿ ದ್ರೌಪದಿ ಅವತಾರ ಬರ್ತೈತಿ ನಿಂದ ದ್ರೌಪದಿ ಆಗಿ ದ್ರೌಪದಿಯಾಗಿ ಹುಟ್ಟಿ ಬಾ ನಿನಗ ಐದ್ ಮಂದಿ ಗಾಂಡ್ರಾಗ್ತಾರ ಹೋಗೋತಿ ಆಕಳ ಶ್ರಾಪು ಕೊಟ್ಟದಾಗಿ ಬಂದ ಆಗ್ಬೇಕು ಮತ್ತೆ ಆರ್ನೇದ್ ಗಾಂಧಿ ಆರ್ನೇದ್ ಗಾಂಡಿ ಮ್ಯಾಲ ಮೇಲೆ ಈ ಗಾಂಡ ಬ್ಯಾರಿಯ ಗಾಂಡ ಬ್ಯಾರಿಯ ಗಾಂಡ ಗೋಲಿ ಗುಂಡ್ತದ ಗೋಲಿ ಗುಂಡ ಕರ್ಣನ್ ಮೇಲಕ್ಕಿ ಮನಸ್ಸು ಮಾಡಿಲ್ಲ ಬರೇ ಒಂದ್ ಮಾತು ನೋಡಿದಾಳ ಅಷ್ಟಕ್ಕ ಅಲ್ಲಾಕ್ ಅದ ಮಾತಾಗ್ಯದ ಯಾವ ಒಂದ ನೀರಲ ಹಣ್ಣಿತ್ತು ನೀಲದ ಹಣ್ಣ ನೀಲದ ಹಣ್ಣ ಮೂರು ವರ್ಷಗೊಮ್ಮೆ ಒಬ್ಬ ಋಷಿ ತಿಂದು ತಪ್ಪಾ ಮಾಡ್ತಿದ್ದ ಅದ ಒಂದ್ ಕಾಯಿ ತಿಂತಿದ್ದ ಒಂದು ವರ್ಷ ಕುಂಡಿರ್ತಿದ್ ಮೂರು ವರ್ಷ ಕುಂಡಿರ್ತಿದ್ಯಪ್ಪ ಮತ್ತೊಂದು ಆರು ವರ್ಷ ಕುಂಡಿರ್ಬೇಣ್ಣ ನನಗೆ ಏನ್ ಮಾಡೋದು ಮೂರ್ ವರ್ಷಗೆ ಮೇ ಹಣ ತಿಂದು ಕುಂಡಿರ್ತಿದ್ದ ಅಲ್ಲಿ ಒಂದ್ ದಗ್ದಾತ್ರಿ ಏನ್ ಈ ಪಾಂಡವ್ರ ಅಡಿವ್ಯಾಗ ಹೋದಾಗ ಹಣ್ಣು ನೀರಡಿಕೆ ನೀರ್ ನೀರ ಗಂಟ್ಲೆ ಹಣ್ಣು ಬಿತ್ತ ತೆಳಗ ಬಿದ್ದಾಗ ಅವಾಗ ಕೃಷ್ಣ ಬಂದ ಹೇಳ್ತಾನೆ ಏ ಪಾಂಡವ್ರ ಇದನ್ ಯಾಕ ಹಣ್ಣು ಹರಿದಿರಿ ನಾಡಗೆಲ್ಲ ಕೋಪಿಸ್ಟದ ಋಷಿ ಹನ್ನೆರಡು ವರ್ಷ ಹನ್ನೆರಡು ವರ್ಷ ತಪ್ಪಾ ಕುತಾನ ಜರ್ ಕರ್ತಾನ ನೀಲದ ಹಣ್ಣ ನೀವ್ ಹರದೇರಿ ಅಂದ್ರ ಹೊಳ್ಳಿ ಅದನ್ನ ಹಣ್ಣ ಹಚ್ಚಿರಿ ಅಂದ್ರ ಪಾಡ ಉಳಿಬೇಕಂದ್ರ ಉಳಿತೀರಿಕ ಉಳಿಯಂಗಿಲ್ಲ ಅಂದ ನಿರ್ವಸಿ ಮಾಡ ವಂಶಿ ನಿರ್ವಂಸಿ ಕೆಟ್ಟದನ ಕೋಪಿಷ್ಟ ಋಷಿ ಆಡಿದ ಮಾತು ಋಷಿ ಹೋಗಂಗಿಲ್ಲ ಶ್ರಾಪ್ ಕಟ್ಟಕೋಬೇಡ್ರಿ ಸಂಘಟಂದ ಅದಕ್ಕೆಲ್ಲಾ ಮಂದಿ ಪಾಂಡವ್ರೆಲ್ಲ ಕೂಡಿ ಪಾಂಡವರಿಗೆಲ್ಲ ಒಂದ್ ಮಾತು ಹೇಳಿದವ ನಿಮ್ಮ ಕಷ್ಟ ಕಾಲ ಬಂದಾಗ ಏನ ಸತ್ಯ ಮಾತು ನಿಮ್ಮ ಮನಸ್ಸಿನ ನೋಡಿದ್ರಲ್ಲ ಆ ಮಾತು ಸತ್ಯ ಯಾವ್ದು ಮನಪೂರ್ವಕವಾಗಿ ನುಡಿದಾರ ನೋಡ ಸತ್ಯ ನುಡಿದದ ಮಾತ ಹೇಳ್ರಿ ಅಂದ್ರ ಚೋಟಿ ಸೋಟಿ ಹಣ್ಣ ಮ್ಯಾಲ ಏರಿ ಹೋಗಿ ತುದಿ ಹತ್ತತಿ ಕಾಯಿ ಅಂದವ ತಾನ ಹೋಗಿ ಹತ್ತತಿ ಅಂದ ಧರ್ಮನ ಪಾಳೆ ಬತ್ತ ಅವ ಹೇಳದ ಆಮೇಲೆ ನಕುಲ ಸಹದೇವ ಭೀಮ ಅರ್ಜುನ ತಮ್ಮ ಎಲ್ಲಾ ಹೇಳ್ಕೊತ ಅಂದ್ರು ಹಣ್ಣ ಹೋಗಿ ಐತಿ ಎಟ್ಟ ಬರೇ ಒಂದು ಚೋಟಿ ಉಳಿತ ಮ್ಯಾಲ ಅವಾಗ ದ್ರೌಪದಿ ಪಾಳೆ ಬತ್ತು ದ್ರೌಪತಿ ಪಾಳೆ ಬತ್ತು ಹೇಳ್ತಾನ ತಂಗಿ ಮತ್ತ ನಿನ್ನ ಪಾಳೆ ಬಂದದವ ನಿನ್ನ ಮನಸ್ಸಿನಾಗ ಏನ್ರೇ ನಿನ್ನ ಕಷ್ಟ ಬಂದಾಗ ಅನ್ಕೊಂಡಿದ್ದೆ ಅಂದ್ರೆ ಹೇಳಂದ ಈ ಮಾತವ್ ಯಾಕೆ ಹೇಳಂದ ಹೇಳ ಇವ್ರಿಗೆ ಅದ ಪಾಂಡವ್ರಿಗೆ ಗೊತ್ತಿದ್ದಿದಿಲ್ಲ ಕರ್ಣ ನಮ್ಮ ಅಣ್ಣದಾನ ಅನ್ನೋದು ಗೊತ್ತಿದ್ದೀನಿ ಇವ್ರಿಗೆ ಈ ಪಾಂಡವ್ರಕಿತ್ತನು ಮೊದಲ ಹುಟ್ಟ್ಯನ ಕುಂತಿ ಪುತ್ರ ಕರ್ಣ ಕಿವಿದಿಂದ ಜನ್ಮ ತಾಳಿದ ಮಗ ಇವ ಎಲ್ಲಾರ್ಕಿಂತ ದೊಡ್ಡ ಎಲ್ಲಾರ್ಗಿಂತ ದೊಡ್ಡ ಅವ ಕರ್ಣ ಧರ್ಮನಕಿತ್ತನು ನೀವ ಹಂಗ ಹಣ್ಣು ಹಚ್ಚಾಗ ದ್ರೌಪದಿ ಕಡೆ ನಮ್ಮ ಇದನ್ನ ಬಿತ್ತಿಸಬೇಕಾಗಿತ್ತು ಅದಕ್ಕ ಕೃಷ್ಣ ಕೇಳ್ತಾನ ಕೇಳತಾನ ನಿನ್ನ ಮನಸ್ಸಿನೊಳಗೆ ಏನ್ರ ಇದ್ರೆ ಹೇಳಂದಾಗ ಅವಾಗ ಹೇಳ್ತಾಳ ದ್ರೌಪದ ಯಾ ದುಷ್ಟ ದುಶ್ಯಾಸನ ನನ್ನ ಸೀರೆ ಸೆಳೆಯುವಂತ ಟೈಮದೊಳಗಣ ಐದು ಮಂದಿ ಗಾಂಡ್ರಿದ್ರು ಇದ್ರಲ್ಲ ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಐದು ಮಂದಿ ಗಂಡ್ರಿದ್ರು ಏನ ಒಬ್ಬ ನಿತ್ತ ಕೇಸಿಂದ ಕೂಡಿದಂತ ಮಂದಿ ನನ್ನ ಸೀರೆ ಸೆಳೆಯುವಂತ ಟೈಮ್ ಒಳಗ ನನ್ನ ಬಿಡಿಸುಗಳು ತಾಕತ್ತ ನನ್ನ ಗಂಡ್ರ ಕೈಲಿ ಆಗ್ಲಿಲ್ಲ ತೆಳಗ ಚಂಡ ಮಾಡಿ ಕೂತಿದ್ರು ಅವಾಗ ಒಂದ ಮಾತಂದನ್ಯ ಅಂದಳಕಿ ಈ ಐದು ಮಂದಿ ಜಾಗನ್ಯಾಗ ಜರ್ ಕರ್ತ ಕರ್ನಿದ್ದಂದ್ರ ಈ ದುಶ್ಯಾಸನ ಮಾರಿ ನೋಡ್ತಿದ್ದಿಲ್ಲಾ ಇನ್ನ ಕಾತ್ ಹೇಳಿ ಇದನ್ನೊಂದ ಮಾತಂದನೆ ಅಂದಾಗ ಊರ್ಪಾಯಿ ತುಂಬಾಗಿ ಹೋಗಿ ನೀರದ ಹಣ್ಣು ಹತ್ಕೊಂಡ್ ಬಿಡ್ತಾವ ಈಗ ಸದ್ದ ನೀಲದ ಹಣ್ಣಗ ಎರಡು ತುಂಬದವ್ ಈ ಕಡೆ ಒಂದು ತುಂಬೈತಿ ಆಕಡೆ ಒಂದ್ ತುಂಬೈತೆ ಖೂನ್ ಉಳದ್ ಬಿಟ್ಟಾವ ಅದಕ್ಕ ಕರ್ಣ ಪಾಂಡವ್ರ ಕಿತ್ತ ದೊಡ್ಡ ಅನ್ನುವಂತ ಸಂದೇಶ ಕೊಡಬೇಕಾಗಿತ್ತು ಅದರ ಸಂಬಂಧ ಆ ಮಾತು ಹೊರಗ ಬೀಳೋ ಸಂಬಂಧ ಕೇಳಬೇಕಾಗಿತಿ ಆಕೆ ಅವನ ಮ್ಯಾಲ ಮನಸ್ಸು ಮಾಡಿಲ್ಲ ಬರೀ ಮಾತು ನೋಡದಾಳ ಇದಂದಿ ಅಂದ್ರ ಪುರಾಣ ಲೇಖತಿ ಮಹಾಭಾರತ ಬಾಯ್ತುಂಡಿ ಅಲ್ಲೋ ಲಕ್ಷ್ಮಣ ನಿನಗತ್ಲೇ ಗೊಳಗ್ ಕೂಟಿ ಕಡೆಯ ಆಗವ್ರ ಅಲ್ಲ ನಾವ ನಡಿಲ್ರಿ ಮುಂದೇನ್ ಮಚ ಅವತಾರ ಕೂರ್ಮ ಅವತಾರ ಏ ಆಯ್ತು ಅಕಿಯೆ ಮೊಂದ ಏ ವರಹ ಅವತಾರ ನರಸಿಂಹ ಅವತಾರ ಹೆಂಗ್ ತಾಳಾಳೋ ಬಾಂಗಾ ಏ ವರಹ Tara Narsim Mautar Yang Taya Lo Banda Ramana Watar Parus Ramana Watar Ya Ito Aki ಾಗ ಕೃಷ್ಣನ ಅವತಾರ ಎತ್ತೋ ಬಾಳ ಏ ದ್ವಾಪರ ಯುಗದಾಗ ಎತ್ತೋ ಬಾಳ ಚಂದ ಕಲಿಯುಕ್ ಬಂತ ಕಳಿಯ ೊಳಗ ಬಿಟ್ಟು ಬಾನ ಬ್ಯಾಳಕಾಗಿ ಸಾಧು ಸಂತ್ರ ಕೈಲಯ ಪಾದರೊಳಗ ತೂ ಕ ರಾಮನ ಬ್ಯಾಳ ಕಾಯಿಯಾಗಿ ಎದರ ಹೊರತ ಮಾತೇನ ಹೇಳತೀಯ ಇದರ ಹೊರತ ಮಾತೇನ ಹೇಳ ಪರತ ಮಾತೇನ ಹೇಳೋ ಏ ಇದ್ರ ಕೊಡೋ ಜಡತಿರ್ಗುಣದ ಇಲ್ಲೇನು ಹೇಳ್ತಾರ ನೋಡ್ರಿ ಅವನು ಹತ್ತು ಅವತಾರಾಗ್ಯಾವತ್ ಬಹಳ ದೊಡ್ಡ ಹೇಳಾನು ಇದ್ರ ಅಚ್ಚಿ ಕಡೆ ಇದ್ದಕ್ಕಿದಳಕೆ ಹತ್ತ ಅವತಾರದ ತಾರದ ಅಚ್ಚಿ ಕಡೆ ನಿಮ್ಮದೇನ್ ಬರ್ಲ ಐತಿಪ್ಪ ಹಿಂಗ ಮನಿ ಕಡೆ ನೆನಪಾಗಿತ್ತಂದ್ರ ಸುಮಕ ಹಾದಿಡಿಯ ಇಲ್ಲಿ ನಾಮ್ ಸುತ್ತ ಕಿರಿಕಿರಿ ಹಚ್ಬೇಡಿ ನೀವು ಒಟ್ಟಕ್ಕ ಕಡೆ ನಾವು ಹಾಡತ್ತದೇನು ಮಜಾ ಕಾಣಸ ನಿನಗೆ ಎಲ್ಲಾ ಕಡೆ ಇದ್ದಾರ ಇರುತ್ತಿರ ಊರಾಗೋದು ಅತ್ರಿ ಋಷನು ಏ ಏಕನಿಷ್ಠೆ ಒಂದೇ ಮನಸಾ. ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋದ ಮಾಡಬೇಕು ನಾಲ ಅವರನ್ನ ನೋಡಿ ಹಿರಿ ಹಿರಿ ಹೀಗ್ಯಾಳು ಏ ಮನಸ್ಸಿನಲ್ಲಿಯ ಸಂತೋಷ ತಾಜಿಮ ಕೊಟ್ಟ ಕೂರಸಿ ಬಿಟ್ಟಾಳು ತುಸುವ ಎಲ್ಲ ಅಕ್ಕಿ ಗಾಯಾಸೆ ಗಿಯಗ ಏ ತಾಜಿಮ ಕೊಟ್ಟ ಕೂರಸಿ ಬಿಟ್ಟಾಡಿ ತುಸುವೆ ಎಲ್ಲ ಅಕ್ಕಿ ಗಾಯಾಸೆ ಅದಕ್ಕೆ ಏನು ಹೇಳ್ತಾರೆ ನೋಡಿ ಅತ್ರಿ ಋಷಿಯನ್ನು ಸಹ್ಯ ಇದ್ದಾಳೋ ಏಕ ನಿಷ್ಠೆ ಒಂದೇ ಮನಸ್ಸ ಏನ್ ಹೇಳ್ತಾರು ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋಗ್ಯಾರ ಮಾಡಬೇಕ ಅಂದಾರ ನಾಸ ಬಾಂದ ಹಿರಿಯ ಹಿಗ್ಗ್ಯಾಳ ಅಂತ ಅವ್ರನ್ನ ನೋಡಿ ಹಿರಿಯರಿ ಹಿಗ್ಗ್ಯಾಳ ಮನಸ್ಸಿನಲ್ಲಿ ಸಂತೋಷ ತಾಜಿಮ ಕೊಟ್ಟ ಕೂಡಿಸಿ ಬಿಟ್ಟಾಳ ತುಸುವ ಇಲ್ರಿ ಏಕೀಗ ಆಯಾಸ ಪಂಚಾಮೃತ ಅಡಿಗೆ ಮಾಡಿಸ್ಯಾಳ ಪಂಚಾಮೃತ ಅಡಿಗೆ ಮಾಡಿಸ್ಯಾಳಿ ಪಾಯಾಸ ಮುಂದ್ರಿ ಮೂರು ಮಂದಿಗೆ ಎಡಿಗೆ ಮಾಡ್ಯಾಳ ಉಣ್ಬೇಕು ಅಂತಾನು ಜಗದೀಶ ಪಂಚಾಮೃತ ಅಡಿಗೆಯ ಮಾಡ್ಯಾಳ

ಸಂಗಾಗಿ ನೀಡಂತ ಯ ಏನಾಗ್ತದ್ರಿ ಪಿಟ್ಟ ಕಳದಿಟ್ಟಾಳ ಸಿರಿಯ ಕೋಪ ಏ ಅಮೃತ ಮಾಡಿ ಅಕ್ಕಿ ಸಿಡಿಸಿ ಬೆಟ್ಟಾಳು ಒಂದೊಂದು ಆಗ್ಯಾವ್ರಿ ಕೋಸ ಮಾಡಿ ಅಕ್ಕಿ ಸಿಡಿಸಿ ಬಿಟ್ಟಾಳು ನಾವ ಸಣ್ಣ ಕೋಸ ಕೋಸ ಆಗಿ ಅಲ್ಲಿ ಏಸ ದಿನ ಇದ್ರು ಏ ನಿನಗ ಕೇಳದೇನೋ ಸಾ ನಿಮ್ಮ ಡಪ್ಪ ಕಸದೇನೋಂತ ಬಹಳ ವನವಸ ಕೇಳೋ ಹರದಾಸ ಏ ಹೇಳದಿದ್ರ ನಿನ್ನ ಡಪ್ಪ ಕಟ್ಟತೀನ ಬಹಳ ವಾನವಸ ಕೇಳೋ ಹರದಾಸ ಇಲ್ಲಿಗ್ಯಾಕ ಮೂಳ ನನಗ ಕರ್ಕೊಂಡು ಬಾತ ಕಾಳ ಸುಳ್ಳ ದುಡ್ಕೊಂಡಿರೋದು ಹಾಟಿ ಮಾರಿಗೆ ರಮೋಳ ಬ ಬನ್ನೂರ ಊರ ನಿಳ ಅಲ್ಲಿ ನಾಗೇಶ್ ಮ್ಯಾಳ ಮಾತಿನ ಹೇಳ್ಯಾನ್ ರೀ ನಿನ್ ವಿಷಯ ಖಾಲಿ ಇದ್ ಹೆಂಗ ನಿನ್ನ ತಲಿ ಮ್ಯಾಗ ಒಂದ್ ಗಂಟಿಟ್ಟನಿದ್ರ ಅದು ಪ್ರಶ್ನೆದ ಗಂಟು ಇಕ್ಕಿದ ಹೆಂಗ ಅತ್ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಹೋಗಿದ್ರ ಅನಸು ಏನತ್ಯಾಕ ಇಕಿ ಶೀಲ ನಾಶ ಮಾಡಿ ಬರ್ಬೇಕಂತ ಹೇಳಿ ಹಾದಾಗ ಹೇಳ್ತಾಳ ಏ ನಮಗ ಹಿಂಗ ಪಂಚ ಪಕ್ವಾನ್ ಅಡಿಗೆ ಮಾಡಿದ್ರ ನಾವು ತಿನ್ನಾವರಲ್ಲ ನೀ ದಿಗಂಬರಿ ಆಗಬೇಕು ನಮಗ ಎದಿ ಹಾಲು ಕುಡಿಸ್ಬೇಕಂದ್ರ ನಾವು ಉಣ್ತೀವಿ ನಿನ್ನ ಕೈಲಿ ಅಂದ್ರು ನಿಸಂಗಾಗಿ ನೀಡಬೇಕ ನೀ ನಮಗ ಮೈ ಮ್ಯಾಗ ಒಂದ್ಬಟ್ಟ ಅರಿವಿ ಇಟ್ಟುಕೊಳ್ಳಾರದ ನೀಡ್ಬೇಕಂದಾಗ ಸಿಟ್ಟಿಗೆ ಮೈ ಮ್ಯಾಗಿನ ಅರಿವಿ ತಗದ ತನ್ನ ಕೈ ಒಳಗು ಇರುವಂತ ನೀರ್ ಯಾವಾಗಾದ್ರೂ ಮಾರಿ ಹೊಡೆದೇ ಮೂರು ಮಂದಿ ಸಣ್ಣ ಸಣ್ಣ ಕೂಸಾಗಿ ಬಿದ್ದು ಎದಿ ಹಾಲು ಕುಡಿಸಿ ಇಟ್ಟು ಬಿಟ್ಟಿದಳು ಮೂರು ಮಂದಿನ ಮೂರು ಮಂದಿನ ಬ್ರಹ್ಮ ವಿಷ್ಣುನ ಮಹೇಶ್ವರನ ತೋಟ್ಲ ಒಳಗ್ ಹಾಕಿ ತೂಗುತ್ತಿದ್ದಳ ಜೋಗುಳ ಹಾಡಿ ಬಿಟ್ಟ ನಿಮಗ ಅವಾಗನ ಹಂಗ ಅಕ್ಕಿ ಎದಿ ಹಾಲ ಕುಡ್ದ ಜೋಪಾನ ಜತನ ಆಗಿರಿ ಅಂದ್ರ ಸಣ್ಣ ಕೂಸುಗಳಾಗಿ ನೀವೇನ ಬಾಳ್ ನನಗ ದೊಡ್ಡವ್ರ ಅಲ್ಲ ಇದೇನಾ ನಿನಗೆ ಈ ಮಾತ ಏನವ್ರು ಮೂರು ಮಂದಿ ಕೂಸಾಗಿ ಬಿದ್ದಾರ ಅನಸೂಯನ ಮನ್ಯಾಗ ಎಟ್ ದಿವ್ಸ ಇದ್ರಿ ಇವ್ರು ಮೂರು ಮಂದಿ ಏನ ಇಪ್ಪತ್ತು ದಿವ್ಸಿದ್ರು ಏನೋ ಐದು ಇದ್ರು ಒಂದ್ ತಾಸ ಇದ್ರು ಮೂರ್ ನಿಮಿಷ ಇದ್ರು ಎಷ್ಟು ದಿವ್ಸ ಇದ್ರು ಇವ್ರು ಬ್ರಹ್ಮ ವಿಷ್ಣು ಮಹೇಶ್ವರ ಅನಸೂಯನ ಮನ್ಯಾಗ ಎಷ್ಟು ದಿವ್ಸ ಇದ್ರು ಮತ್ತ ಮೂರು ಮಂದಿ ಎಟ್ಟಿಟ್ಟು ತಿಂಗಳು ಪರ್ಕದವ್ರ ಇದ್ರಿ ಇವ್ರು ಬ್ರಹ್ಮ ಎಟ್ಟು ಇದ್ದ ವಿಷ್ಣು ಎಷ್ಟು ಇದ್ದ ಯಾವ ಪರಮಾತ್ಮ ಎಷ್ಟು ಇದ್ದ ಇವ್ರ ಮೂರು ಮಂದಿಗೊಂದು ಹೆಸರು ಇಟ್ಟಾಳೆ ಕ್ಯಾಟೈಮ್ದಾಗ ಯಾರಿಗಿ ಬ್ರಹ್ಮ ವಿಷ್ಣು ಮಹೇಶ್ವರಿ ಕೂಸು ಮಾಡಿದಾಗ ಹೆಸರಿಟ್ಟು ಒಂದ್ ತೊಳೆ ದಿವ್ಸ ಅಲ್ಲಿ ಯದಾರ್ ಅಕ್ಕಿತ್ ಯಾಕವ್ರ ಎಟ್ಟ ದಿವ್ಸದಾರು ಬಾಂದ್ರ ಹೇಳುದ ಬರ್ದಿದ್ರ ಮೂರು ಸಲ ಮುಕ್ಳಿ ಹೇಳಿದ್ರು ರೋಕ್ ಬೈ ಟೋಕ್ ನಿನಗ ನಾ ಹೇಳತ್ತ ಮುಕ್ಳಿ ನಾವು ಇದನ್ನ ಗೊಳ್ಳಂಗ ಗೊತ್ತಂಗ ವಿಷಯ ಬಿಡುಗಡೆ ಆಗ್ಬೇಕು ಮುಂದಿನ ಸಂದಿಗೆ ಕೇಳಿರುವಂತ ವಿಷಯ ಬಿಡುಗಡೆ ಆಕೋತ ಅಂದ್ರ ಕೂತಿರು ಮಂದಿ ಎದ್ದ ಹೋಗಂಗ ಆಗಂಗಿಲ್ಲ ಚಂದ ನೀ ಅಂದ್ರ ಕೌಂದಿ ತಗೊಂಡ್ ಮನಿಗ್ ಯಾನ್ ಈಗ ಇಲ್ಲ ಟೈಮ್ ಹೆಚ್ಚು ಕಮ್ಮಿ ಆಗ್ಲಾಕ್ ಬಂದ್ರಿ ಎರಡ್ ಯಾ ಹೋಗಬಿಡದ ಮಾ ಮಕ್ಕಳು ಎದಿರ್ತಾವ್ ದನಗಳು ಹೆಣ್ಕಾಸನ ಅದು ಖರೀ ಇಲ್ಲ ಅಲ್ಲಿ ಹೋದ್ರೆ ಏನ್ ತಗೋತಾರತಿ ಅಕಡೆ ಮನೆಯಾಗ ಏನಕ ಹಾಡಕ್ ಹೋಗಿದಿ ಜರ್ಸಿ ಹಾಕ್ಲಾ ಹಿಂಡದತಿ ಹೇಳಿಕೆ ತಗೊಂಡಿ ಅಲ್ಲಿ ಅದಕ್ಕ ಗಾಂಡ ಬಹಳ ದೊಡ್ಡವ ಅಂತ ಯಾವ್ಯಾವ್ರಿ ವರ ಅವತಾರ ಕೂರ್ಮ ಅವತಾರ ಮತ್ಸ್ಯ ಅವತಾರ ವಾಮದೇವ್ ಅವತಾರ ರಾಮ ಅವತಾರ ಪರಶುರಾಮ್ನ ಅವತಾರ ಬೌದ್ಧ ಅವತಾರ ಕಲಂಕಿ ಅವತಾರ ಹೇಳಿ ಹತ್ ಅವತಾರ ಹೇಳ್ಯಾರಪ್ಪ ಬಹಳ ದೊಡ್ಡವ ಅಂತ ಹೇಳ ವಿಟ್ಟಲ್ಲ ಯಾವ ಗೋರ ಕುಂಬಾರ ಕೆಸರಿನ ಒಳಗ